ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಪಾಲಕ್ ಚಪಾತಿ. ಇದನ್ನು ಮಾಡಲು ಒಂದು ಬೌಲಲ್ಲಿ ಪಾಲಕನ್ನು ತೆಗೆದುಕೊಂಡು ಅದನ್ನು ಸಣ್ಣ ಹೆಚ್ಚಿಟ್ಟು ಅದನ್ನು ಚೆನ್ನಾಗಿ ತೊಳೆಯಿರಿ. ತೊಳೆದ ನಂತರ ಒಂದು ಮಿಕ್ಸಿ ಬೌಲಲ್ಲಿ ಹಾಕಿ ಅದನ್ನು ಸಣ್ಣಗೆ ರುಬ್ಬಿಕೊಳ್ಳಿ. ನೋಡಿ, ಈ ಥರ ಇದು ಇವಾಗ ಸಣ್ಣಗೆ ರುಬ್ಬಿಕೊಂಡಿದೆ. 2 ಬೌಲ್ ಗೋಧಿ ಹಿಟ್ಟನ್ನು ತೆಗೆದುಕೊಂಡು ಒಂದು ಪಾತ್ರೆಯಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಒಂದು ಟೀ ಸ್ಪೂನಷ್ಟು ಹಸಿ ಖಾರವನ್ನು ಹಾಕಿ ಅದಕ್ಕೆ ಮಿಕ್ಸ್ ಮಾಡಿರೋ ಪಾಲಕನ್ನು ಹಾಕಿ ಚೆನ್ನಾಗಿ ನಾದಿಕೊಳ್ಬೇಕು. ಇದಕ್ಕೆ ಈ ಪಾಲಕಷ್ಟೇ ಸಾಕಾಗುತ್ತದೆ. ಆದರೂ ನೋಡಿ, ನೀರಿಗೆ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಹಾಕಿ ಹಾಕಿ ಕಲಸಿಕೊಳ್ಳಿ. ಇದು ತುಂಬ ಜಾಸ್ತಿ ನೀರನ್ನು ಹಿಡಿಯುವುದಿಲ್ಲ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಹದವಾಗಿ ನಾದಿಕೊಳ್ಳಿ. ನೋಡಿ, ಈ ಥರ ಇದನ್ನು ಸ್ವಲ್ಪ ಒಂದು ಹಾಫ್ ಆನ್ ಅವರ್ ನೆನೆಯಲು ಬಿಡಿ. ಇವಾಗ ಇದು ಹಾಫ್ ಆನ್ ಅವರ್ ನೆನೆದಿದೆ ಹಿಟ್ಟು ಎಷ್ಟು ಮೃದುವಾಗಿ ಬಂದಿದೆ. ಇದನ್ನು ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿಟ್ಟುಕೊಂಡು ಲಟ್ಟಿಸ್ಬೇಕು. ಚಪಾತಿ ಹೇಗೆ ಲಟ್ಟಿಸ್ತಾರೆ ಸೇಮ್ ಹಾಗೆ ಲಟ್ಟಿಸ್ಬೇಕು. ಇದಕ್ಕೇನು ಎರಡೆರಡು ಪದರ ಬೇಕಂತ ಏನಿಲ್ಲ, ಒಂದೇ ಪದರ ಆದರೆ ಸಾಕು, ಚೆನ್ನಾಗಿ ಬರುತ್ತೆ. ತಿನ್ನೋದು ತುಂಬ ರುಚಿಕರವಾಗಿರುತ್ತೆ ಹಾಗೂ ಸಣ್ಣ ಮಕ್ಕಳು ಕೂಡ ಹೆಲ್ದಿಯಾಗಿರುತ್ತೆ. ಇದನ್ನು ಇವಾಗ ಬೇಯಿಸ್ಕೊಳ್ಬೇಕು. ನೋಡಿ, ಮೇಲೆ ಸ್ವಲ್ಪ ಎಣ್ಣೆನ ಹಾಕಿ ಎರಡು ಬದಿಯಲ್ಲಿ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಳ್ಳಿ. ನೋಡಿ, ಈ ಥರ ಎರಡು ಬದಿ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಹೊಸ ಹೊಸ ರೆಸಿಪಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.